ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಶಂಕರ್ಪಾರ ಮಾಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದು ನೋಡಿ ಶಂಕರ್ಪಾರ ಶಂಕರ್ಪಾರ ಮಾಡಿದ್ದೀನಿ. ಇಲ್ಲಿ ನೋಡಿ, ಸುಮ್ಮನೆ ಹಿಂಗಂದರೆ ಸಾಕು, ಹಂಗೆ ಪೌಡ್ರ್ ಆಗಿಬಿಡ್ತಾಯಿದೆ. ಅಷ್ಟು ಚೆನ್ನಾಗಿ ಬಂದಿದೆಯಪ್ಪ. ಇದೇನಾದರೂ ವಯಸ್ಸಾಗಿರೋರು ಮಾಡಿಕೊಟ್ರೆ ಅವ್ರು ತುಂಬಾ ಇಷ್ಟಪಟ್ಟು ತಿಂತಾರೆ. ಅಂದರೆ ತುಂಬ ಶುಗರು ಮೈಲ್ಡ್ ಆಗಿದೆ ಇದರಲ್ಲಿ. ಅವ್ರಿಗೆ ಈ ಥರ ಅಲ್ಲಿಲ್ದವ್ರು ಕೂಡ ತುಂಬ ಇಷ್ಟಪಡ್ತಾರೆ. ಇದೊಮ್ಮೆ ಅವ್ರಿಗೆ ಮಾಡಿಕೊಟ್ಟು ನೋಡಿ, ನಿಮ್ಗೆ ಎಷ್ಟು thanks ಹೇಳ್ತಾರೆ ಅಂತ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಪಾಳಿಗೆ ನಾನು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಲು ಬೆಚ್ಚಗಿರೋ ಹಾಲು. ಅರ್ಧ ಕಪ್ಪಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ನಾನು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಕಪ್ ಹಾಲು ಹಾಕ್ಕೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ತುಪ್ಪ ಹಾಕು, ಅರ್ಧ ಕಪ್ಪಷ್ಟು ಸಕ್ಕರೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಮೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ಕರಗಬೇಕು, ಅಲ್ಲಿವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ತಾ ಇರೋಣ. ಈಗ ದೀಪಾವಳಿ ಹಬ್ಬ ಬಂತಲ್ಲ, ಹತ್ರಕ್ಕೆ ಇದೆಲ್ಲ ನಾವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾರಾದರೂ ನೆಂಟರು ಮನೆಗೆ ಬಂದರೆ ಇದೆಲ್ಲ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಸಕ್ಕರೆ ಎಲ್ಲ ನಾನು ಮೆಲ್ಟ್ ಮಾಡ್ಕೊಳ್ತೀನಿ. ಇದಕ್ಕೆ ಎರಡು ಚುಟ್ಕಿಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೂರು ಪಿಂಚಷ್ಟು ಸೋಡಾ ಹಾಕ್ತಾಯಿದ್ದೀನಿ, ಅಡುಗೆ ಸೋಡಾ. ಇದು ಮಿಕ್ಸ್ ಮಾಡ್ಕೊಂಬರೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೆರಡು ಕಪ್ಪಷ್ಟು ಮೈದಾ ಹಾಕ್ಕೊಳ್ಳೋಣ. ಇದಕ್ಕೆ ಅಷ್ಟೇ ಹಿಡಿಯುತ್ತೆ ಇಷ್ಟೇ ಹಿಡಿಯುತ್ತೆ ಅಂತ ಹೇಳೋಕ್ಕಾಗಲ್ಲ ಮೈದಾ. ಫಸ್ಟು ಒಂದೆರಡು ಕಪ್ ಹಾಕ್ಕೊಳ್ಳೋಣ, ಆಮೇಲೆ ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಳೋಣ ಅಷ್ಟೆ. ಇವಾಗ ಎರಡು ಕಪ್ಪಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಇದು ಚಪಾತಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ನಾವು ಅಷ್ಟೇ. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಎರಡು ಕಪ್ ಹಿಟ್ಟು ಹಾಕಿದ್ದೀನಿ, ಸ್ವಲ್ಪ ತೆಳುವಾಗಿದೆ. ಇನ್ನೊಂದು ಕಾಲು ಕಪ್ಪಷ್ಟು ಹಿಟ್ಟು ಹಾಕ್ಕೊಳ್ಳೋಣ. ಕಾಲು ಕಪ್ಪಷ್ಟು ಕಾಲು ಕಪ್ಪಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಕಾದರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ಬೋದು, ಆದರೆ ಟೇಸ್ಟು ಮೈದಾ ಹಿಟ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ನೀರೇನು ಹಾಕಬಾರ್ದು ಇದಕ್ಕೆ, ಹಾಗೆ ಕಲಿಸ್ಕೋಬೇಕು. ನೋಡಿಕೊಂಡು ಕಲಿಸ್ಕೊಳ್ಳಿ. ನೋಡಿ, ನನಗೆ ಎರಡು ಕಾಲು ಕಪ್ಪಷ್ಟು ಮೈದಾ ಹಿಡ್ದಿದೆ. ತುಂಬ ನಾದಬಾರ್ದಿದು, ಸುಮ್ಮನೆ ಕಲಿಸ್ಬಿಟ್ಟು ಹಾಗೆ ಇಟ್ಬೇಕು. ಒಂದು ಹತ್ತು ನಿಮಿಷ ರೆಸ್ಟ್ ಕೊಟ್ಬಿಡ್ಬೇಕಷ್ಟೆ. ನೋಡಿ, ಈ ಅದು ಕಲಿಸ್ಕೋಬೇಕು. ನೋಡಿ, ಇನ್ನು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಇದು. ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಈಗ ನಾನಿದು ಒಂದು ಲಿಡ್ ಮುಚ್ಚಿ ಒಂದು ಹತ್ತು ನಿಮಿಷ ರೆಸ್ಟ್ ಕೊಡ್ತೀನಿ. ಈಗ ಹತ್ತು ನಿಮಿಷ ಆಗಿದೆ, ನೋಡೋಣ. ನೋಡಿ, ಆಗಲಿಲ್ವನ ಗಟ್ಟಿ ಆಗಿಬಿಡುತ್ತೆ ಹಿಟ್ಟು ಅಂದ್ಬಿಟ್ಟು ಗಟ್ಟಿ ಆಗಿಬಿಡುತ್ತೆ. ಹತ್ತು ನಿಮಿಷ ಇಟ್ಟರೆ ಗಟ್ಟಿ ಆಗಿಬಿಡುತ್ತೆ. ಚಪಾತಿ ಥರ ನಾವು ಉಂಡೆ ತಗೊಳ್ಳೋಣ. ಉಂಡೆ ತಗೊಂಡು ಅರ್ಧ ಇಂಚಷ್ಟು ಲಟ್ಟಿಸ್ಕೊಳ್ಳೋಣ. ಕೊಂಡು ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಪ್ರೆಸ್ ಮಾಡಿಕೊಂಡು ಅರ್ಧ ಇಂಚಷ್ಟು ನಾವು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ.
ತುಂಬ ದಪ್ಪ ಬೇಡ, ಅರ್ಧ ಇಂಚಷ್ಟು ಲಟ್ಟಿಸ್ಕೊಂಡ್ರೆ ಸಾಕು. ನೋಡಿ, ಈ ಸೈಡ್ಸ್ ಎಲ್ಲ ಈ ಥರ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಇದೆಲ್ಲ ಎಕ್ಸ್ಟ್ರಾ ತೆಗ್ದುಬಿಡೋಣ. ಇದು ಇನ್ನೊಂದು ಲಟ್ಟಿಸ್ತೀವಲ್ಲ ಹಿಟ್ಟು, ಆವಾಗ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು ಅದ್ರ ಜೊತೆಗೆ. ನೋಡಿ, ಅರ್ಧ ಇಂಚಷ್ಟು ನಾನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ನೋಡಿ ಕಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಈ ಥರ ನಾವು ಚಾಕುವಲ್ಲಿ ತೆಗೆದ್ಬಿಟ್ರೆ ಅದು ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಈ ಥರ ಬಂದ್ಬಿಡ್ತಲ್ಲ. ಹ್ಞೂ ಅಷ್ಟರಲ್ಲಿ ನಾವು ಎಣ್ಣೆ ಕಾಯೋಕ್ಕಿಡಬೇಕು. ನೋಡಿ, ಇದು ಒಂದು ಪ್ಲೇಟ್ ತೊಗೊಂಬರೋಣ. ತುಂಬ ದಪ್ಪ ಲಟ್ಟಿಸಿದ್ರೂ ಅದು ಬೆಂದಿರೋದಿಲ್ಲ ಒಳಗಡೆ. ಅದಕ್ಕೆ ಈ ಥರ ಅರ್ಧ ಇಂಚಷ್ಟು ನಾವು ಲಟ್ಟಿಸ್ಕೋಬೇಕಾಗತ್ತೆ. ಕಾದಿದೆಯಂತ ನೋಡೋಣ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ನಾನು ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ನೋಡೋಣ. ಹಾಂ, ಇದಾಗಿದೆ. ಇವಾಗ ನಾನಿದು ಹಾಕ್ತಾಯಿದ್ದೇನೆ. ನೋಡಿ, ಆ ಕಡೆ ಈ ಕಡೆ ತಿರುಗಿಸಿ ಫ್ರೈ ಮಾಡ್ಕೋಬೇಕಷ್ಟೇ. ನೋಡಿ, ಆ ಕಡೆ ಈ ಕಡೆ ತಿರುಗಿಸೋಣ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಇವಾಗ ಒಳಗಡೆ ಎಲ್ಲ ಆವಾಗ ಬೆಂದಿರುತ್ತೆ. ಕಲರ್ ಆಲ್ರೆಡಿ ಬರ್ತಾಯಿದೆ ನೋಡಿ, ಕಲರ್ ಚೇಂಜ್ ಆಗಿದೆ ಅಲ್ವಾ. ಒಂದು ಪೋರ್ಕ್ ತಗೊಂಡು ಪೋರ್ಕಿಂದ ಸುಮ್ಮನೆ ಹಿಂಗನ್ನಿ. ನಾವು ಹಾಕಿದ ತಕ್ಷಣ ಕಲಿಸ್ಬಿಟ್ರೆ ಅದು ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ನಾವು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡ್ಬೇಕು ಹಾಕ್ಬಿಟ್ಟು. ನೋಡಿ, ಬಿಸ್ಕೆಟ್ ಬಂದಂಗೆ ಬರುತ್ತೆ. ಫ್ಲೇಮಲ್ಲಿಟ್ಟರೆ ಏನಾಗುತ್ತೆ ಅಂದರೆ ಒಳಗಡೆ ಎಲ್ಲ ಬೆಂದಿರೋದಿಲ್ಲ. ಇದು ಒಳಗಡೆ ಎಲ್ಲ ಬೆಂದಿರಬೇಕು. ಯಾಕಂದರೆ ನಾವು ಅರ್ಧ ಇಂಚಷ್ಟು ನಾವು ಲಟ್ಟಿಸ್ಕೊಂಡಿರ್ತೀವಲ್ಲ, ಅದಕ್ಕೆ. ಇದಾಗಿದೆ, ಇದು ತೆಗಿತಾ ಇದ್ದೀನಿ. ಇದು ತೆಗಿಬೇಕಾದ್ರೆ ಮೆತ್ತಗಿರುತ್ತೆ, ಆಮೇಲೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಎಲ್ಲ ತೆಗ್ದಿದ್ದೀನಿ. ನಾನು ಇನ್ನೊಂದು ಟ್ರಿಪ್ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಇದು ತೆಗಿಬೇಕಾದ್ರೆ ಸ್ವಲ್ಪ ಮೆತ್ತಗಿರುತ್ತೆ, ಆಮೇಲೆ ಗಟ್ಟಿ ಆಗಿಬಿಡುತ್ತೆ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈಗ ತೆಗಿಬೇಕಾದ್ರೆ ಮೆತ್ತಗಿರುತ್ತೆ, ಆಮೇಲೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಈಗ ಇದಾಗಿದೆ, ತೆಗಿತಾ ಇದ್ದೀನಿ. ಎಲ್ಲ ಕೂಡ ನಾನು ಸುಟ್ಕೊಂಡು ಬರ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಬಾಯಲ್ಲಿಟ್ಟರೆ ಹಾಗೇ ಕರಗೋಗ್ಬಿಡುತ್ತಪ್ಪ. ನಿಜವಾಗ್ಲೂ ಒಮ್ಮೆ ನೀವು ಟ್ರೈ ಮಾಡಿ. ಬೈ ವಯಸ್ಸಾಗಿರೋರ್ಗೆ ಮಾಡಿಕೊಟ್ರೆ ಅವ್ರು ಎಷ್ಟು ಇಷ್ಟಪಡ್ತಾರೆ ಅಂದರೆ ನಿಮಗೆ ಅವ್ರು thanks ಹೇಳ್ತಾರೆ, ಹಾಂ ತುಂಬ ಚೆನ್ನಾಗಿತ್ತಪ್ಪ, ಬಾಯಲ್ಲಿಟ್ಟರೆ ಹಾಗೇ ಕರ್ಗೋಗ್ಬಿಡುತ್ತೆ, ಏನು ಕಚ್ಚೋದೇ ಬೇಡ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಈ ಶಂಕರಪಾರೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ನೋಡಿ, ಸುಮ್ಮನೆ ನೋಡಿ ಈ ಥರ ಹೆಂಗೆ ಪೌಡ್ರ್ ಆಗ್ತಾಯಿದೆ ನೋಡಿ. ಇದು ನೋಡಿ ತುಂಬ ಚೆನ್ನಾಗಿದೆಯಪ್ಪ, ಒಮ್ಮೆ ಟ್ರೈ ಮಾಡಿ ನೀವು. ಟೇಸ್ಟು ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ಈ ಶಂಕರಪಾರೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.